Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಎಚ್.ಡಿ. ಕುಮಾರಸ್ವಾಮಿ ಬಿಜೆಪಿ ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಂಡು ಕೇಂದ್ರ ಸಚಿವರಾದ ನಂತರ ಮಂಡ್ಯದಲ್ಲಿ ಬಿಜೆಪಿ ಪಕ್ಷವನ್ನು ಕಟ್ಟುವುದು ಕನಸಿನ ಮಾತು. ಇಲ್ಲಿ ಬಿಜೆಪಿ ಪಕ್ಷಕ್ಕೆ ಎಳ್ಳುನೀರು ತರ್ಪಣ ಬಿಟ್ಟಂತೆ ಎಂದು ಮಾಜಿ ಸಂಸದ ಎಲ್ಆರ್ ಶಿವರಾಮೇಗೌಡರವರು ನಾಗಮಂಗಲ ಪಟ್ಟಣದ ಸ್ವಗೃಹದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಮೊದಲೇ ಬಿಜೆಪಿ ಇಲ್ಲ, ಇಲ್ಲಿ ಗಮನದಲ್ಲಿ ಮೊದಲೇ ಬಿಜೆಪಿ ಇಲ್ಲ, ಅಲ್ಲಿ ಇಲ್ಲಿ ಉಸಿರಾಡ್ತಿತ್ತು. ಕಳೆದ ಚುನಾವಣೆಯಲ್ಲಿ ಶ್ರೀರಂಗಪಟ್ಟಣ ಇರ್ಬೋದು, ಮಂಡ್ಯ ಇರ್ಬೋದು, ಮದ್ದೂರು ಇರ್ಬೋದು, ಇಲ್ಲಿ 2000 ಮೇಲೆ ಯಾವಾಗಲೂ ಹೋಗಿರಲಿಲ್ಲ. ನಮ್ಮದು ದುರಾದೃಷ್ಟವಶಾತ್ 8,000ದವರೆಗೆ ಬಂತು. ಎಲ್ಲ ಕಡೆಯಲ್ಲೂ ಸಹಿತ ನಮಗಿನ್ನ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಬೇರೆ ಕಡೆ. ನೆಕ್ಸ್ಟ್ ಅವೆಲ್ಲ ಆಗಕ್ಕೆ ಬಿಡ್ತದ? BJPಯವರಿಗೆ JDSನವ್ರು ಬಿಡೋದಿಲ್ಲ, JDSನವ್ರಿಗೆ BJP ಬಿಡೋದಿಲ್ಲ, ಇವರಿಬ್ಬರು ಕಂಡ್ರೆ ಕಾಂಗ್ರೆಸ್ನವ್ರು ಬಿಡೋದಿಲ್ಲ. ಅಲ್ಲ, ನೀವೇ ಪರಿಸ್ಥಿತಿನ ಅವಲೋಕನ ಮಾಡಿ ಹೇಳಬೇಕಲ್ಲ. ಪಾಪ ನಮ್ಮ ಹುಡುಗರು BJPಲಿ ಇರ್ತಕ್ಕಂಥವ್ರಿಗೆ ಏನು ಆಗಬೇಕಲ್ಲ, ಏನೋ JDS ಏನೂ ಆಗ್ಬಿಡಲ್ಲ. ಪಕ್ಷಗಳಲ್ಲಿ ಲೀಡರ್ಗಳು ಒಂದಾಗ್ಬೋದು, ಕೆಳ ಹಂತದಲ್ಲಿರ್ತಕ್ಕಂಥ ಕಾರ್ಯಕರ್ತರು ಅವರವರ ತೀರ್ಮಾನ ತಗೋತಾರೆ. BJPಲಿ ಇರ್ತಕ್ಕಂಥವ್ರು ಒಂದೆಲ್ಲ ಕಾಂಗ್ರೆಸ್ JDSಗೆ ಒತ್ತಿ ಬಿಡ್ತಾರ. ಯಾವುದೋ ಒಂದು ಎಲೆಕ್ಷನ್ ಕುಮಾರಸ್ವಾಮಿ ಅವ್ರ ಮೇಲೆ ಅಭಿಮಾನ ಇಟ್ಟು ಒತ್ತಿದ್ರು, ಅದರೊಳಗೇನು ಎರಡನೇ ಮಾತಿಲ್ಲ. ಮುಂದೆ ಈ ಗ್ರಾಮ ಪಂಚಾಯತಿ ಚುನಾವಣೆ ಬರುತ್ತೆ, ತಾಲೂಕ್ ಪಂಚಾಯತಿ ಚುನಾವಣೆ ಬರುತ್ತೆ, ಜಿಲ್ಲಾ ಪಂಚಾಯತ್ ಚುನಾವಣೆ ಬರುತ್ತೆ, ಏನಾಯ್ತು ಅಂತ ಗೊತ್ತಾಗಬೇಕಲ್ಲ.
ಸರ್, ನಿಮ್ಮ ವಿರೋಧ ಪಕ್ಷದ ನಾಯಕ
ಇಲ್ಲಿ ನಾನು ಒಟ್ಟಾರೆ ನಾನೇನು ಹೇಳೋದು ಅಂದರೆ, ಕುಮಾರಸ್ವಾಮಿಯವರು ಇಲ್ಲಿ MP ಆದಮೇಲೆ ಅವ್ರ ಪ್ರಭಾವ ಇರ್ತದೆ. ಮಾಜಿ ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆನಲ್ಲಿ ಅವ್ರದ್ದೇ ಆಗಿರ್ತಕ್ಕಂಥ ಇರ್ತಾ ಇದೆ. ಆದ್ದರಿಂದ BJP ಇಲ್ಲಿ ಮುಗಿದ ಕತೆ.
ಆರ್ ಅಶೋಕ್ ಅವರೇ ಹೇಳ್ತಾರಲ್ಲ.
ಬಿಜೆಪಿ ಪಕ್ಷದೊಂದಿಗೆ ಹೊಂದಾಣಿಕೆಯ ಅಸಲಿ ಬಂಡವಾಳ ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆ ಸಂದರ್ಭದಲ್ಲಿ ತಿಳಿಯುತ್ತದೆ. ಮಂಡ್ಯ ಜಿಲ್ಲೆಯಲ್ಲಿ ಬಿಜೆಪಿ ಪಕ್ಷ ಪುಟಿದೇಳಲು ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಬಿಡುವುದಿಲ್ಲ ಎಂದರು.
ಜವಾಬ್ದಾರಿ ತಗೊಂಡು BJPಯಲ್ಲಿ ಕೋಆರ್ಡಿನೇಟ್ ಮಾಡ್ಕೊಂಡ್ಮೇಲೆ BJP ಪಕ್ಷ ತರಪಣ ಬಿಟ್ಟಂಗೆ ಇಲ್ಲೇನಿದ್ರು ಜನತಾದಳವೇ ರಾಜ್ಯವಾಗಿತ್ತು. ಆದ್ದರಿಂದ ನಾವು BJP ಬೇಕೋ ಬೇಡವೋ ಹೋಗಿದ್ವಿ. ಈಗ ಅವರು ನಮ್ಮನ್ನು ಯಾರನ್ನೂ ಕರೀಲೂ ಇಲ್ಲ, ಕೊರಿಲೂ ಇಲ್ಲ. ಚುನಾವಣೆ ಆದಮೇಲೆ ನಾನು ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ನಾನಿನ್ನೂ ಸ್ಥಗಿತವಾಗಿದ್ದೀನಿ. ಮುಂದಕ್ಕೆ ನಮ್ಮ ಮುಖಂಡರುಗಳನ್ನೆಲ್ಲ ಕರೆದ್ಬಿಟ್ಟು ಒಂದು ತಿಂಗಳಾದಮೇಲೆ ಈ ದಿನ ಇವೇನೇನು ನಡೀತಿದ್ವಲ್ಲ ಇದೆಲ್ಲ ನೋಡಿ ಆದಮೇಲೆ ಮುಂದಕ್ಕೆ ಒಂದು ತಿಂಗಳಾದಮೇಲೆ ಒಂದು ತೀರ್ಮಾನ ತಗೊಳ್ತೀನಿ.
ಸರ್, ಇಡೀ ಇಡೀ ರಾಜ್ಯದಲ್ಲೆಲ್ಲ
ಬಿಜೆಪಿ ನನಗೆ ಕುಮಾರಸ್ವಾಮಿ ವಿರೋಧ ಅಂತ ಹೇಳಿದ್ನೆ
ದರ್ಪಣ ಬಿಟ್ಟಂಗೆ ಅವ್ರ ಬಿಜೆಪಿ
ಅಲ್ಲ, ಅವರು ಆ ಪಾರ್ಟಿ ಇಲ್ಲಿ ಸೇರ್ಕೊಂಡ ಮೇಲೆ ಇನ್ನು ಬಿಜೆಪಿ ಮೇಲೆ ಕೇಳಕ್ ಬಿಡ್ತಾರ?
ಇಡೀ ನಿಮ್ಮ ಬಿಜೆಪಿ ಹಂಗಾರೆ ನಿಮ್ಮ ನಾಯಕರುಗಳು ಹಂಗಾರೆ ದಡ್ರ ಸರ್ ಹಾಗಾದ್ರೆ ಅವ್ರ
ಅವ್ರನ್ನೇ ಕೇಳಬೇಕು ನೀವು, ಹೆಂಗೆ ಸ್ವಾಮಿ ಮುಂದಕ್ಕೆ ನಿಮ್ಮ ಬಿಜೆಪಿ ಆಗ್ಬೇಕಲ್ಲ. ಈಗ ಕಾಂಗ್ರೆಸ್ ಬಿಜೆಪಿಯವರು JDSನವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡವ್ರೆ. ಹೊಂದಾಣಿಕೆ ಮಾಡ್ಕೊಂಡಾದ್ಮೇಲೆ ಕುಮಾರಸ್ವಾಮಿಯವರು ಬಿಜೆಪಿ ಉಸಿರಾಡಕ್ ಬಿಡ್ತಾರ? ಅದಾಗತ್ತಾ? ಇವತ್ತೇ ಬರೆದಿಟ್ಕೊಳ್ಳಿ, ಅದ್ರ ಕತೆ ಮುಗೀತು, ಕ್ಲೋಸ್. ಹೆಚ್ಚಿಗೆ ಅದ್ರ ಬಗ್ಗೆ ಚರ್ಚೆ ಇಲ್ಲ. ಯಾರ್ಯಾರ ಭವಿಷ್ಯ ಯಾರೂ ಬರೆಯೋಕ್ಕಾಗಲ್ಲ, ಅವ್ರವ್ರ ಭವಿಷ್ಯ ಅವರೇ ಬರ್ಕೋಬೇಕು. ಚೇತನ್ ಗೌಡ್ರ ಭವಿಷ್ಯ ಚೇತನ್ ಗೌಡರು ಇನ್ನೊಂದು ತಿಂಗಳೊಳಗೆಲ್ಲ ಕೂತ್ಕೊಂಡು ಮಾತಾಡಿ ಅವ್ರು ಹೆಂಗೆ ಚೇತನ್ ಗೌಡರು BJPಲೇ ಮುಂದುವರಿತೀನಿ ಅಂದ್ರೆ ಅವ್ರು ಮುಂದುವರಿಬೋದು, ಅಥವಾ ಅವರು ದಳಕ್ಕೆ ಸೇರ್ಕೊಬೋದು. ನಮ್ದೇನು ಅಡ್ಡಿ ಇಲ್ಲ. ನಮ್ಮ ಜೊತೆ ಬರ್ತೀವಿ ಅಂದ್ರೆ ನಮ್ಮ ಜೊತೆ ಬರ್ಬೋದು.
ನೀವು ಹಂಗಾದ್ರೆ ಎಲ್ಲಿಗೆ ಸರ್?
ನಾ ಇನ್ನೂ ಮುಂದೆ ಕೂತ್ಕೊಂಡು ತೀರ್ಮಾನ ತಗೊಳ್ತೀನಿ.
ಅಲ್ಲ, ಎರಡು ಹೇಳ್ಬಿಟ್ರಿ, JDS ಜೊತೆ ಹೋಗ್ಬೋದು, ಬಿಜೆಪಿ ಜೊತೆನೇ ಇರ್ಬೋದು.
ನೀವೇನು ನೀವು ನಾಗಮಂಗಲದವರು ಅಲ್ಲ, ನಾವಿನ್ನೂ ತೀರ್ಮಾನ ತಗೊಂಡಿಲ್ಲ.
ನಮ್ಮ ಜೊತೆ ಅಂದ್ರೆ ನಿಮ್ದು ಯಾವುದು ಸರ್ ಅಂತ ಎರಡು ಬಿಟ್ಬಿಟ್ಟು ಇನ್ನೊಂದು ಯಾವುದು ಉಳೀತು?
ನಾನೇ ದಳಕ್ಕೆ ತಿರ್ಗಾ BJP ಸೇರ್ಕೋಬೋದು.
ಹಂಗಾರೆ ಬಿಟ್ಬಿಟ್ಟಿದ್ದೀರಾ ಸರ್ ಆಲ್ರೆಡಿ BJP?
ನಾನು BJP ರಾಜೀನಾಮೆ ಕೊಟ್ಟಿದ್ದೀನಿ.
ಮತ್ತು ಇನ್ನೂ ಎಲ್ಲ ಬೋರ್ಡ್ಗಳವಲ್ಲ, ಹಂಗಾಗಿ ಅದೇ ಅವ್ರ ಭವಿಷ್ಯ ಏನು ರಾಜಕೀಯದಲ್ಲಿ ಹಂಗೆ ಮುಂದುವರಿತಾರ?
ಅದು ನಮ್ಮ ಚೇತನ್ ಗೌಡ್ರದ್ದು ರೀ. ಈಗ ಚೇತನ್ ಗೌಡ್ರ ಭವಿಷ್ಯ ಈಗ ಇನ್ನೊಂದು 2 ತಿಂಗಳೊಳಗೆ ಕುಳಿತುಕೊಂಡು ನಾವು ಕಾರ್ಯಕರ್ತರ ಜೊತೆ ಮಾತಾಡಿ ಏನು ಮಾಡಬೇಕು ಅಂತ ಒಂದು ತೀರ್ಮಾನಕ್ಕೆ ಬರ್ತೀವಿ. ಅವರು ಏನು ನನಗೆಲ್ಲ ಭವಿಷ್ಯ ಕಿಟ್ಕೊಳ್ಳೋಕ್ಕೆ ನಾನು ಪಾರ್ಟಿ ಮೇಲೆ ಹೋಗಿದ್ದೆ ನಾಗಮಂಗಲದಲ್ಲಿ. ಹಂಗಂದ್ರೆ ಅವತ್ತಿನ ಕಾಲಿಲ್ಲ ಸರ್ ಅಂತಾರೆ. ಕುಮಾರಸ್ವಾಮಿಯವರು JDS ಇಲ್ಲಿ ಬಂದ ಮೇಲೆ BJP ತರ್ಪಣ ಬಿಟ್ಟಂಗೆ ಎಂದೆ.
ಓಕೆ ಸರ್, ಅದೇ ನಿಮ್ಮ ಕಾರ್ಯಕರ್ತರ ನಡೆ ಸರ್, ನಿಮ್ಗೆ ಅವ್ರಿಗೆಲ್ಲ
ಇದು ಮಂಡ್ಯ ಜಿಲ್ಲೆಗೆ ಸೀಮಿತವಾಗಿ, ಹಳೆ ಮೈಸೂರಿಗೆ ಸೀಮಿತವಾಗಿ.
ನಿಮ್ಮನ್ನೇ ನಂಬ್ಕೊಂಬಂದಿರೋ ಅಂತ ಕಾರ್ಯಕರ್ತರು ನೀವು.
ನಮ್ಮ ನಂಬಿರೋರಿಗೆ ನಾವು ಶಕ್ತಿ ಕೊಡ್ತೀವಿ. ಏನು ಪಕ್ಷದಲ್ಲೋ ಅಧಿಕಾರದಲ್ಲೇ ಇರಬೇಕು ಶಕ್ತಿ ಕೊಡೋಕ್ಕೆ? ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಲಿಕ್ಕೆ ನಮಗೆ ಏನು ಕಾಂಟ್ರಾಕ್ಟ್ ಗಿಂಟ್ರಾಕ್ಟ್ ಮಾಡೋದಕ್ಕೆ ಪಕ್ಷ, ಸರ್ಕಾರ, ಪಾರ್ಟಿ ಬೇಕು ನಮಗೆ ಅಂತ.
ಪತ್ರಿಕಾಗೋಷ್ಠಿಯಲ್ಲಿ ಲಾರಿ ಚೆನ್ನಪ್ಪ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಹೇಮರಾಜ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸಿಜೆ ಕುಮಾರ್, ನಟರಾಜ್ ಹಾಗೂ ಶಿವರಾಮೇಗೌಡರ ಅಭಿಮಾನಿಗಳು ಭಾಗವಹಿಸಿದ್ದರು.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.